ಈಗಿನ ಕಾಸರಗೋಡಿನಿಂದ ಹಿಡಿದು ಇತ್ತಿನ ಕಾರವಾರ ತನಕ ದಿವಸಕ್ಕೆ 10,000 ಸಂಬಳ ಕೊಡ್ತೇನೆ ಹೇಳಿದ್ರು. ನಡುತಿಟ್ಟಿನ ಕೋಟ ಸುರೇಶ್ರಂತ ವೇಷವನ್ನ ನನ್ನ ಅನುಭವ ಪ್ರಕಾರ ಯಾರಿಗೂ ಈಗ ತರಲಿಕ್ಕಾಗುದಿಲ್ಲ. ಅಲ್ಲಿ ಚಾ ಕುಡಿಲಿಕ್ಕೆ ನಿಲ್ಲಿಸಿದಲ್ಲಿ ಸಾಲಿಗ್ರಾಮ ಮೇಳದಲ್ಲಿ ಯಾರೋ ಪೀಠಿಗೆ ಸ್ತ್ರೀ ವೇಷಧಾರಿ ಇರಲಿಲ್ಲ. ಸಾಲಿಗ್ರಾಮ ಮೇಳಕ್ಕೆ ಕರ್ಕೊಂಡು ಹೋಗುವ ಅಂತ ನಮ್ಮ ಟೆಂಪೋ ಅಲ್ಲಿ ನಿಂತಿತ್ತು, ಸಾಲಿಗ್ರಾಮ ಮೇಳದ ಟೆಂಪೋ ಅಲ್ಲಿ. ಇವನನ್ನೊಂದು ಒಂದೇ ಯಜಮಾನರಲ್ಲ ಕರ್ಕೊಂಡು ಹೋಗುವ ಅಂತ ನನ್ನ ಪೆಟ್ಟಿಗೆಯನ್ನು ಆಚೆ ಟೆಂಪೋದಲ್ಲಿ ಇಟ್ಟಿದ್ರು. ನಾನು ಯಾಜಿಯವರೇ ಎದುರು ಸಲೀಸಾಗಿ ಪಾತ್ರ ಮಾಡಬಲ್ಲೆ, ಉಳಿದ ಯಾವ ಕಲಾವಿದರ ಎದುರು ಸಲೀಸಾಗಿ ತೆಂಕು ಬಡಗಿನಲ್ಲಿ ಯಾರು ಬಂದ್ರು ಒಂದು ಪಾತ್ರ ಮಾಡಬಲ್ಲೆ ಒಂದು ಸಾಮಾನ್ಯಕ್ಕೆ. ಆದ್ರೆ ಕೊಂಡದ ಗುಳಿಯವರೊಬ್ಬರು ಇವತ್ತಿನ ಆಟಕ್ಕೆ ಇದ್ರೆ ಅದು ನನಗೆ ಇವತ್ತಿಗೂ ಭಯವೇ. ಅದೊಂದು ಸಣ್ಣ ಇದರಲ್ಲಿ ಹುಟ್ಟಿದ ಭಯ. ಆಕಸ್ಮಿಕ ರಂಗನಾಯಕಿ ಮಾಡುವ ಜಯರಾಮ ಗಾಣಿಗರು ಗೈರು ಅಂತ ಇತ್ತು. ಯಾರು ಮಾಡುವವರೇ ಇಲ್ಲ, ಮಾಡುವವರೇ ಇಲ್ಲ. ಕೊಂಡದ ಕುಳಿಯವರು ಸೂಚನೆ ಕೊಟ್ಟರು, ಯಾರು ಕೊಟ್ಟರು ಅಂತ ನನಗೆ ಒಳಗಿನ ಆವಾಗ ಒಳತಳ ಗೊತ್ತಾಗ್ತಿರ್ಲಿಲ್ಲ. ಸಾಲಿಗ್ರಾಮ ಮೇಳದಲ್ಲಿ ಲಿಸ್ಟ್ ಮ್ಯಾನೇಜರ್ ಬಂದು NG Hegde ಅವರು ಅಂತ ಮ್ಯಾನೇಜರ್ ಬಂದು ನನ್ನ ಹತ್ರ ಹೇಳಿದ್ರು, ಆ ಪಾತ್ರವನ್ನು ನೀನು ಮಾಡ್ಬೇಕಂತೆ, ಒಂಚೂರು ಜಯರಾಮ್ ಗಾಣಿಗರು ಕರೀತಾ ಇದ್ದಾರೆ, ಅಲ್ಲಿ ಶಾಲೆಯಲ್ಲಿ ಮಲಗಿದ್ದಾರೆ, ಹೋಗಿ ಬಾ ಅಂತ. ಎಂತದ ನಿನ್ನ ವೇಷ ಬದಲಾಯ್ತಲ್ಲ ಅಂದ್ರು. ಫಸ್ಟ್ ಹೇಳಿದ್ದೆ ತಡ, ನನ್ಗೆ ಎಂತ ಆಯ್ತೇನೋ, ಸೀದಾ ಮ್ಯಾನೇಜರ್ ಹತ್ರ ಹೋದದ್ದು, ನಾನು ಅಭಿಮನ್ಯು ಬಿಟ್ಟು ಬೇರೆ ವೇಷ ಮಾಡುವುದಿಲ್ಲ ಅಂತ ಹೇಳಿದ್ದು. ಸೀದಾ ಎದ್ದಿಕೊಂಡು ಅವರು ಅಷ್ಟೊತ್ತಿಗೆ ಯಕ್ಷಗಾನದ ಬಣ್ಣ ಬರೆದು ಕಸೆ ಹಾಕಿದ್ದಾರೆ ಕಣ್ಣಿಮನೆಯವರು. ಈ ಮಾತನ್ನು ಅವರು ದೂರದಲ್ಲಿ ಕೇಳ್ತಾ ಇದ್ದಾರೆ. ಕೇಳಿದವರು ಇವರ ಹತ್ರ ಯಾರು ಬಂದು ಹೇಳಲಿಲ್ಲ ನೀವು ಮಾಡುವುದು ಬೇಡ ಅಂತ. ಅಲ್ಲೇ ಕಸೆ ಹೊದ್ದುಕೊಂಡು ಮಲಗಿಬಿಟ್ರು ಅವರು. ಅವರ ಮೇಲೆ ಬರುವುದನ್ನೇ ಕಾಯ್ತಾ ಇದ್ದೆ. ಕಣ್ಣಿಮನೆ ಗಣಪತಿ ಭಟ್ರು ಹೋಗಿ ಕಾಲು ಹಿಡಿದು ಹೇಳಿದೆ, ತಪ್ಪಾಯ್ತು ಗಣಪತಿ ಭಟ್ರೆ, ಆ ದಿವಸ ನನ್ನಿಂದ ಏನೋ ಒಂದು ತಪ್ಪು ಮಾಡಿಸಿತು, ನಾನು ಹಾಗೆ ಹೇಳಬಾರ್ದಿತ್ತು ಅಂತ ಹೇಳಿ.
ಅಣುಗನಾದಡೆನ್ನ ಬಾಣಗಳಿಗೆ ಬಾಲತನವೇ. ನಾನು ಅಣುಗ, ನಾನು ಅಣುಗ, ನಾನು ಅಣುಗ, ನಾನು ಅಣುಗನಾದಡೆನ್ನ, ನಾನು ಅಣುಗ, ನಾನು ಅಣುಗ, ಅಣುಗ
ದುರ್ಯೋಧನ ಅಂತ ನಿನಗೆ ಹೆಸರು. ಕೌರವ ಅಂತ ಯಾಕಾಯಿತು? ನೀನು ಹುಟ್ಟಿದಾಗ ಹೊಸ್ತಿನೆಯ ಸುತ್ತಲ್ಲ ನರಿ ನಾಯಿ ಕಾಗೆ ಗೂಬೆ ಎಲ್ಲ ಒಂದು ಸಲ ಬೊಬ್ಬೆ ಹೊಡೆದಿದ್ದಾವಂತೆ. ಕೌ ಅಂದ್ರೆ ಏನು? ನರಿ ಎಂಬ ಅರ್ಥ. ರವ ಎಂದರೆ ಕೂಗುವುದು. ರವ ಅಂದ್ರೆ ಅಂತ ಕೂಗುವುದು.
ನರಿನಾಯಿ ಕೂಗುವಳ ಆ ಸಮಯದಲ್ಲಿ ಹುಟ್ಟಿಕೊಂಡ ನೀನು ನಿಜಾರ್ಥಕ್ಕೂ ಕೌರವನೇ. ಯಾಕೆ? ನರಿ ಬಹಳ ಬುದ್ಧಿವಂತ, ನೀನು ಬಹಳ ಬುದ್ಧಿವಂತ.
ಪ್ರಿಯ ವೀಕ್ಷಕರು ನಮಸ್ಕಾರ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಸಾದರಪಡಿಸುವ ಒಡ್ಡೋಲಗ, ಇದು ಯಕ್ಷಜೀವನಾನುರಾಗ. ಯಕ್ಷಗಾನ ಕಲಾವಿದನ ಬದುಕಿನ ಸುಖ ದುಃಖ ನೋವು ನಲಿವು ಏರು ಪೇರುಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸುವ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಇಂದಿನ ಸಂಚಿಕೆಯಲ್ಲಿ ಯಕ್ಷರಂಗದಲ್ಲಿ 35 ವರ್ಷಗಳ ಸುದೀರ್ಘ ಸೇವೆಯನ್ನ ನೀಡ್ತಾ ಇರುವಂತಹ ಯಕ್ಷಲೋಕದ ಅನರ್ಘ್ಯ ರತ್ನವಾಗಿ ಮೆರೆಯುತ್ತಿರುವಂತಹ ಪ್ರಚಂಡ ಕಲಾವಿದರಾದಂತಹ ಶ್ರೀ ಪ್ರವೀಣ್ ಗಾಣಿಗ ಕೆಮ್ಮಣ್ಣು ನಮ್ಮೊಂದಿಗಿದ್ದಾರೆ. ಅವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ ಪ್ರವೀಣ್ ಗಾಣಿಗರೇ.
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಸ್ಕಾರ ಪ್ರವೀಣ್ ಗಾಣಿಗರೇ.
ನಮಸ್ಕಾರ. ಕಲಾಮಾತೆಯಾದ ಮಂದರ್ತಿ ಮಾತೆಯನ್ನ ಮನಸ ಸ್ಮರಿಸಿಕೊಳ್ಳುತ್ತಾ, ಒಡೆಯ ಬ್ರಹ್ಮಲಿಂಗೇಶ್ವರನನ್ನ ಮನಸ ಸ್ಮರಿಸಿಕೊಳ್ಳುತ್ತಾ, ಕಲಾ ಪ್ರೇಮಿಗಳೆಲ್ಲರಿಗೂ ಕೈ ಮುಗಿಯುತ್ತಾ ನಮಸ್ಕಾರ.
ಪ್ರವೀಣ್ ಗಾಣಿಗರೇ, ತಾವು ಕಲಾವಿದರಾಗಿ 35 ವರ್ಷಗಳ ಸಾರ್ಥಕ ಸೇವೆಯನ್ನು ಮಾಡುವ ಈ ಕಾಲದಲ್ಲಿ ತಮ್ಮ ಬಾಲ್ಯದ ದಿನಗಳು ಹೇಗೆ ಇತ್ತು ಎನ್ನುವುದಾಗಿ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಳ್ಬೋದಾ?
ಓ, ಅಂದಿನ ದಿನವೇ ಕಷ್ಟದ ದಿನ. ನನ್ನ ತಂದೆಯೊಬ್ಬರು ಸಾಮಾನ್ಯ ಒಂದು ಸಣ್ಣ ಹೋಟೆಲ್ ಉದ್ಯಮವನ್ನ ಮನೆ ಹತ್ರವೇ ಮಾಡಿಕೊಂಡು, ಇಬ್ಬರು ಮಕ್ಕಳು ನಾವು, ಒಂದು ಹೆಣ್ಣು ಒಂದು ಗಂಡು. ಕಷ್ಟದ ದಿನಗಳಲ್ಲೇ ಕಳೀತಾ ಇದ್ದೆವು.
ತಮ್ಮ ತಂದೆ
ಆ ಬಳಿಕ ಪ್ರಾಥಮಿಕ ವಿದ್ಯಾಭ್ಯಾಸ ಬಡಾನಡಿಯವರು ಹೊಸಹಿತ್ಲು ಖಾಸಗಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯಿತು.
ಪ್ರಾಥಮಿಕ ವಿದ್ಯಾಭ್ಯಾಸ.
ಹೌದು.
ತಮ್ಮ ತಂದೆ ತಾಯಿಗಳ ಹೆಸರು?
ಆನಂದ ಗಾಣಿಗ ಅಂತ ನನ್ನ ತಂದೆಯ ಹೆಸರು. ತಾಯಿ ಎಚ್ ಪಾರ್ವತಿ, ಅಂದ್ರೆ ಹಾರಾಡಿಯವರವರು.
ತಮ್ಮ ಹುಟ್ಟೂರು?
ನನ್ನ ಹುಟ್ಟೂರು ಹಾರಾಡಿಯೇ.
ಅದರ ಹೆಸರಲ್ಲಿ ಪ್ರವೀಣ್ ಗಾಣಿಗ ಕೆಮ್ಮಣ್ಣು ಅಂತ ಬರ್ತದೆ.
ಅದಕ್ಕೆ ಕಾರಣ ನಂತರ ಹೇಳ್ತೇನೆ.
ಸರಿ, ಖಂಡಿತವಾಗಿ ಖಂಡಿತವಾಗಿ ತಮ್ಮ ಬಾಲ್ಯ ಜೀವನಗಳನ್ನು ನೆನಪಿಸಿಕೊಳ್ಳಿ.
ಹೌದು. ಬಾಲ್ಯದ ಜೀವನ ಪ್ರಾಥಮಿಕ 7ನೇ ತರಗತಿಯವರೆಗೆ ಹೊಸಹಿತ್ಲು ಶಾಲೆಯಲ್ಲಿ ಕಲಿತೆ. ಆ ಬಳಿಕ 8ನೇ ತರಗತಿಗೆ ನಮ್ಮ ಅಪ್ಪನಿಗೆ ಒಳ್ಳೆ ಓದಿಸ್ಬೇಕು ಅಂತ ಆಸೆ ಇತ್ತು.
ಮಗನನ್ನು ಓದಿಸ್ಬೇಕಂತ.
ಧರ್ಮಸ್ಥಳದಲ್ಲಿ ಕರ್ಕೊಂಡೋಗಿ ಶಾಲೆಗೆ ಸೇರಿಸಿದ್ರು. 8ನೇ ತರಗತಿಯ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರುವ ನನಗೆ ಮನೆ ಬಿಟ್ಟು ಹೆಚ್ಚಿಗೆ ಸಮಯ ಇರ್ಲಿಕ್ಕಾಗ್ಲಿಲ್ಲ, ತಂದೆ ತಾಯಿಗಳನ್ನು ಬಿಟ್ಟು ಇರ್ಲಿಕ್ಕಾಗ್ಲಿಲ್ಲ. ಆಗಾಗ ಮನೆಗೆಲ್ಲ ಪತ್ರ ಬರೆಯೋದು, ಕಷ್ಟದ ದಿನಗಳು. ಮತ್ತೆ ಏನೋ ಒಂಥರ ಯಕ್ಷಗಾನದ ಆಸಕ್ತಿಯು ನನಗಿತ್ತು. ಆ 8ನೇ ತರಗತಿಯನ್ನು ಮೊಟಕುಗೊಳಿಸಿದೆ. ಮನೆಗೆ ಬಂದೆ. ಮನೆಗೆ ಬಂದ ನಂತರ ಮನೆಯಲ್ಲೇ ಉಂಡಾಡಿಯಾಗಿ ಗೆಳೆಯರ ಜೊತೆ ಎಲ್ಲ ಆಟ ಆಡ್ಕೊಂಡು ಬರ್ತಿದ್ದೆ. ಹಾಗಿರುವಾಗ ನಮ್ಮ ತಂದೆಯವರು ಯಾವ ಕೆಲಸಕ್ಕೆ ಇವನನ್ನ ಸೇರಿಸುವುದು ಅಂತ ನೋಡುವಾಗ ನನಗೆ ಎಳವೆಯಿಂದಲೇ ಒಂದು ಯಕ್ಷಗಾನದ ಗೀಳು,
ಚಿಕ್ಕ ಪ್ರಾಯದಿಂದಲೇ.
ಚಿಕ್ಕ ಪ್ರಾಯದಿಂದಲೇ. ಇದಕ್ಕೆ ಕಾರಣ ನಮ್ಮ ಮನೆತನವೇ ಯಕ್ಷಗಾನದಿಂದ ಬಂದ ಹರಿದು ಬಂದ ರಕ್ತ. ಹೌದು, ಯಕ್ಷಗಾನಕ್ಕೆ ಮೊತ್ತ ಮೊದಲು ರಾಷ್ಟ್ರ ಪ್ರಶಸ್ತಿಯನ್ನ ತಂದುಕೊಟ್ಟದ್ದು ನಮ್ಮ ಹಾರಾಡಿ ಮನೆತನ, ದಿವಂಗತ ಶ್ರೀ ಹಾರಾಡಿ ರಾಮಗಾಣಿಗರು ಅಜ್ಜ.
ತಮ್ಮ ಅಜ್ಜ.
ಹಾಗೆ ಅವರ ನಂತರದ ಮಾಬಲ ಗಾಣಿಗರು, ಬಸವ ಗಾಣಿಗರು, ಆಮೇಲೆ ಕುಷ್ಠಗಾಣಿಗರು ಮುಖ್ಯವಾಗಿ ಹೇಳಲೇಬೇಕಾದ್ದು ಮುಂತಾದವರ ಒಂದು ದೊಡ್ಡ ಸಮಾಗಮ ಇತ್ತಂತೆ. ನಾನು ನೋಡ್ಲಿಲ್ಲ ಅದನ್ನು, ನಮ್ಮ ತಂದೆಯವರ ಆ ಕಥೆ ಎಲ್ಲ ಹೇಳ್ತಾ ಇದ್ದೆ. ನಾನು ಶಾಲೆಗೆ ಹೋಗುವ ಕುಣಿಯುವುದು, ದಾರಿ ಮೇಲೆ ತಂದೆಯೊಟ್ಟಿಗೆ ಹೋಗುವಾಗ ಕುಣಿಯುವುದು, ಒಂದು ಮದುವೆ ಕರ್ಕೊಂಡು ಹೋಗುವಾಗ ದಾರಿ ಮೇಲೆ ಕುಣಿತಾ ಹೋಗುದೆ. ಅದು ಹೇಗೆ ಬಂತು ಅಂದ್ರೆ ನನಗೂ ಗೊತ್ತಿಲ್ಲ, ನನಗೂ ಒಂದು ಅದು ಆಸಕ್ತಿ. ಹಾಗೆ ಈ ದಿನಗಳಲ್ಲಿ ನಮ್ಮ ಊರಿನಲ್ಲಿ ಒಂದು ಸಂಘ ಇತ್ತು, ಮಕ್ಕಳ ಯಕ್ಷಗಾನ ಕಲಾ ಕೇಂದ್ರ ಸನ್ಯಾಸಿ ಮಠ ಅಂತ. ಅಲ್ಲಿ ಗುರುಗಳಾದಂತಹ ಶ್ರೀ ಕೇಶವರಾಯರು ಹಾಗೂ ತೋನ್ಸೆ ಜಯಂತ್ ಕುಮಾರ್ ಅವರು ಯಕ್ಷಗಾನದ ಹೆಜ್ಜೆಯನ್ನ ಮಕ್ಕಳಿಗೆಲ್ಲ ಹೇಳಿಕೊಡ್ತಾ ಇದ್ರು. ಇದನ್ನು ನೋಡಿದ ನನ್ನ ತಂದೆಯವರು ಅಲ್ಲಿಗೆ ನನ್ನನ್ನ ಶಾಲಾ ದಿನಗಳಲ್ಲಿ, ಅಂದ್ರೆ ಧರ್ಮಸ್ಥಳದಲ್ಲಿ ಶಾಲೆ ಕಲೀಲಿಕ್ಕೆ ಹೋಗುವ ಮುಂಚೆ ಪ್ರಾಥಮಿಕದ ಹಂತದಲ್ಲೇ ನನಗೆ ಅಲ್ಲಿ ಸೇರಿಸಿದ್ರು. ನಾನಲ್ಲಿ ತಾಳಾಭ್ಯಾಸವನ್ನ ಮಾಡಿದೆ. ದೇವಂಗತ ಕೆಮ್ಮಣ್ಣ ಆನಂದ ಗಾಣಿಗರು, ತೋನ್ಸೆ ಜಯಂತ್ ಕುಮಾರರು, ಬಡಾನಿಡಿಯವರು ಕೇಶವರಾವ್ ಇವರಿಂದ ತಾಳ ನೃತ್ಯ ಎಲ್ಲ ಅಭ್ಯಾಸ ಮಾಡಿ ಅಲ್ಲೇ ಕೆಲವು ವೇಷಗಳನ್ನು ಮಾಡಿದೆ. ಆ ಬಳಿಕ ನನ್ನ ಮಾವನಾದಂತಹ ಹಾರಾಡಿ ಸರ್ವಗಾಣಿಗರು, ಸರ್ವೋತ್ತಮ ಗಾಣಿಗರು ಅವರು ನಮ್ಮ ತಂದೆಯವರ ಹೇಳಿದ್ರು ಕಾಣ್ತದೆ, ಅವನನ್ನೊಂದು ಮೇಳಕ್ಕೆ ಕರ್ಕೊಂಡು ಹೋಗು ಮಾರಾಯ, ಕುಣಿತಾನೆ. ಹಾಗೆ ಸೌಕೂರು ಮೇಳಕ್ಕೆ ಪ್ರಥಮವಾಗಿ ನನ್ನನ್ನು ನನ್ನ ಮಾವ ಸರ್ವೋತ್ತಮ ಗಾಣಿಗರು ಕರೆದುಕೊಂಡು ಹೋದರು. ಆವಾಗ ಈಗಿನ ಬಹುಮೇಳಗಳ ಯಜಮಾನರಾದಂತಹ ಶ್ರೀಯುತ ಕಿಶನ್ ಹೆಗಡೆಯವರ ಸ್ವಲ್ಪ ತಾರುಣ್ಯದ ಕಾಲ. ಆವಾಗ ಸೌಕೂರು ಮೇಳದಲ್ಲಿ ಗಜಗಟ್ಟಿ ಒಂದು ತಂಡವೇ ಇತ್ತು, ಬಯಲಾಟದ ಒಂದು ಗಜಗಟ್ಟಿ ತಂಡವೇ ಇತ್ತು.
ನಾನಲ್ಲಿಗೆ ಹೋಗಿ ಸೇರಿಕೊಳ್ಳುವಾಗ ಕೋಡಂಗಿ ವೇಷ ಅಂತ ಇತ್ತು ಮೊದಲು. ನಾವೆಲ್ಲಿ ಕಲಿತು ಹೋದ್ರೂ ಯಕ್ಷಗಾನದ ರಂಗಸ್ಥಳಕ್ಕೆ ಬೇಕಾಗಿ ಒಂದಿಷ್ಟು ಕಲಿಯುವುದು ಅಂತ ಇರ್ತದೆ ಅಲ್ಲಿನ ಚೌಕಟ್ಟಿಗೆ ಸರಿಯಾಗಿ. ಹಾಗೆ ಕೋಡಂಗಿ ವೇಷವನ್ನ ಮಾಡ್ತಾ ಇದ್ದೆ. ಒಂದು ವರ್ಷ ಅದರಲ್ಲೇ ಆಯ್ತು. ಎರಡನೇ ವರ್ಷಕ್ಕೆ ಆಗುವಾಗ ನಿತ್ಯವೇಷ ಅಂದ್ರೆ ಬಾಲಗೋಪಾಲ ವೇಷವನ್ನ ಮಾಡುವುದಕ್ಕೆ ಪ್ರಾರಂಭ ಮಾಡಿದೆ. ಆವಾಗ ನಮ್ಮ ಜಾತಿಯವರೇ, ನಮ್ಮ ಮಾವ ಹಿರಿಯರಾದಂತಹ ಕೋಡಿ ವಿಶ್ವನಾಥ ಗಾಣಿಗರ ಎರಡನೇ ವೇಷ. ಈಗಿನ ಈ ಹಿಂದಿನ ಪುರುಷ ವೇಷ ಅಂತ ನಾವು ಯಾವುದು ಬಡಗುತಿಟ್ಟಿನಲ್ಲಿ ನಮ್ಮ ನಡುತಿಟ್ಟಿನಲ್ಲಿ ನೋಡ್ತೇವೆ ಅಂತ ವೇಷ ಈಗ ನೀವು ಈಗಿನ ಕಾಸರಗೋಡಿನಿಂದ ಹಿಡಿದು ಇತ್ತಿನ ಕಾರವಾರ ತನಕ ದಿವಸಕ್ಕೆ 10,000 ಸಂಬಳ ಕೊಡ್ತೇನೆ ಹೇಳಿದ್ರು. ನಡುತಿಟ್ಟಿನ ಕೋಟ ಸುರೇಶ್ರಂತ ವೇಷವನ್ನ ನನ್ನ ಅನುಭವ ಪ್ರಕಾರ ಯಾರಿಗೂ ಈಗ ತರ್ಲಿಕ್ಕಾಗುದಿಲ್ಲ
ಈಗಿನ ಕಲಾವಿದ ಕಷ್ಟ
ಅಂತ ಒಂದು ಪುರುಷ ವೇಷಧಾರಿಗಳು. ಆಮೇಲೆ ನನ್ನ ಮಾವ ಸರ್ವೋತ್ತಮ ಗಾಣಿಗರು, ಕಟ್ಟಿನಬೈಲ್ ಶಿವರಾಮ್ ಶೆಟ್ರು, ಆಲ್ಮನೆ ಚಂದ್ರಾಚಾರ್ಯರು, ಆಮೇಲೆ ಬಹು ಕಲಾವಿದರೆಲ್ಲ ಇದ್ದರು. ಮುಖ್ಯವಾಗಿ ನನಗೆ ಅಲ್ಲಿಯೂ ಒಂದು ತರಬೇತಿ ಬೇಕಿತ್ತು. ನಾನು ಸಂಘದಿಂದ ಕಲ್ತು ಹೋದವ. ಅಲ್ಲಿ ಈಗ ನಿವೃತ್ತರು ಜೋಗು ಕುಲಾಲ್ ಅಂತ ಸ್ತ್ರೀ ವೇಷಧಾರಿ, ನೀವು ಕೇಳಿರ್ಬೇಕು ಹೆಸರು.
ಜೋಗುಕುಲ.
ಅವರು ನನಗೆ ಅಲ್ಲಿಯ ನಡೆಗಳನ್ನೆಲ್ಲ ಸ್ವಲ್ಪ ಬಿಡಾರದಲ್ಲಿ ಆಗ ಈಗ ಕಲಾವಿದರು ಇರುವ ಕಾಲ, ಹೆಚ್ಚಿಗೆ ಮನೆ ಹೋಗುವ ಕಾಲ ಅಲ್ಲ, ಬಿಡಾರದಲ್ಲಿ ಹೇಗೆ ಕುಣಿಯುವುದು ಮಾತಾಡುವುದನ್ನು ಒಂದು ಸ್ವಲ್ಪ ಶಿಸ್ತುಬದ್ಧವಾಗಿ ಹೇಳಿಕೊಡತೊಡಗಿದ್ರು. ಹಾಗೆ ಇರುವಾಗ ಶೃಂಗಸಾರಂಗ ಅಂತ ಒಂದು ಪ್ರಸಂಗ ಬಂತು. ಅದರಲ್ಲಿ ಒಂದು ಪುಣ್ಯಕೋಟಿಯ ಬೇಲೆ, ಅದರಲ್ಲಿ ನನಗೆ ಅವಕಾಶ ಕೊಟ್ಟರು ಕೋಡಿಯವರು. ಅದು ನಾನು ಮತ್ತೊಂದು ಇಲ್ಲಿಯ ತೆಕ್ಕಟ್ಟೆಯವನೇ ಒಬ್ಬ ಹುಡುಗ ಇದ್ದ ಕೆದೂರಿನವ, ಅವನು ನಾನು ಮಾಡ್ತಿತ್ತು. ಅದು ಚೆನ್ನಾಗಿ ಆಗ್ತದೆ ಅಂತ ಜನರೆಲ್ಲ ಹೇಳಲಿಕ್ಕೆ ಶುರು ಮಾಡಿದ್ರು. ಆಮೇಲೆ ಚೈತ್ರ ಪಲ್ಲವಿ ಅಂತ ಒಂದು ಹೊಸ ಪ್ರಸಂಗ ಬಂತು, ಅದರಲ್ಲಿಯೂ ಹಾಗೆ, ಅದರಲ್ಲಿಯೂ ಒಳ್ಳೆ ಅವಕಾಶ ಕೊಟ್ಟರು. ಒಂದು ಕುಂಬಾರನ ಹುಡುಗ ಮಾಡುವ ಅವಕಾಶ ಕೊಟ್ಟರು. ಆಮೇಲೆ ಭಾನು ತೇಜಸ್ವಿ ಪ್ರಸಂಗದಲ್ಲಿಯೂ ಹಾಗೆ, ಅಲ್ಲೆಲ್ಲ ಒಂದೊಂದು ಸಣ್ಣ ಸಣ್ಣ ಅವಕಾಶಗಳು ನನಗೆ ಬಯಲಾಟದಲ್ಲಿ ಸಿಗ್ತಾ ಪ್ರಾರಂಭ ಆಗ್ತಾ ಹೋಯ್ತು. ಹಾಗೆ ಈ ನಡುವೆ ನನ್ನ ಮಾವ ಸರ್ವಗಾಣಿಗರು ಮಡಮಕ್ಕಿ ಮೇಳಕ್ಕೆ ಹೋದ್ರು. ಮಡಮಕ್ಕಿ ಮೇಳಕ್ಕೆ ಹೋದಾಗ ನಾನು ಕಾರಣಾಂತರಗಳಿಂದ ಅಲ್ಲಿಗೆ ಹೋಗಿ ಅಲ್ಲಿ ಗಂಡು ವೇಷಗಳನ್ನ, ಅಂದ್ರೆ ಪ್ರಾರಂಭದ ನಿತ್ಯ ವೇಷಗಳನ್ನ, ಬಾಲಗೋಪಾಲ ವೇಷಗಳನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ಅಲ್ಲಿಯೂ ನನಗೆ ಸಣ್ಣ ಸಣ್ಣ ಅವಕಾಶಗಳು ಸಿಕ್ಕಿತು. ಅಲ್ಲಿ ನನಗೆ ವಿಶೇಷವಾಗಿ ಮಡಾಮಕ್ಕಿ ಮೇಳ ಸಣ್ಣದು ಅಂತ ನಾವು ತೀರ್ಮಾನ ಮಾಡುವುದಲ್ಲ. ಆಗಿನ ಕಾಲದಲ್ಲಿ ಮರಿಯಪ್ಪಾಚಾರ್ಯರು ಭಾಗವತರಾಗಿದ್ರು, ಹುಂಚದಕಟ್ಟೆ ಶ್ರೀನಿವಾಸಾಚಾರ್ಯರು ಮದ್ಲೇಗಾರರಾಗಿದ್ರು. ಅಲ್ಲಿ ನಾವು ಪೌರಾಣಿಕ ಪ್ರಸಂಗದ ಈ ಹಿಂದಿನ ಪದ್ಯಗಳು ಹೇಗಿತ್ತು ಎನ್ನುವುದನ್ನ ಮರಿಯಪ್ಪಾಚಾರ್ಯರ ಬಾಯಿಂದ ಕೇಳಿದ ನೆನಪು ನನಗೆ. ಮಾತ್ರ ಅಲ್ಲ, ಈ ಹುಸಿಪೆಟ್ಟುಗಳು, ತಾಳದ ಈ ಲಯದ ಹಿಡಿತತೆ ಎನ್ನುವುದು ಹುಂಚದಕಟ್ಟೆ ಶ್ರೀನಿವಾಸಾಚಾರ್ಯರು ಅವರು ಡ್ರಿಂಕ್ಸ್ ಮಾಡಿ ಬಂದು ಬಾರಿಸುವವರು, ಆದ್ರೂ ಅವರ ಕೈ ಒಂದು ಚೂರು ತಪ್ಪಿ ಹೋಗ್ಲಿಕ್ಕಿಲ್ಲ ಅಂತ ಮೊದಲೇಗಾರರು. ಅವರ ಒಡನಾಟ ಹೇಳೋದು ಸ್ವಲ್ಪ ನನಗೆ ಕುಣಿತದಲ್ಲೋ ಹೇಗಿದ್ದೆಲ್ಲ ಪೌರಾಣಿಕ ಪ್ರಸಂಗದ ಅನುಭವ ಎಲ್ಲ ಸ್ವಲ್ಪ ಆಯ್ತು.
ಹಾಗೆ ಇರುವಾಗ ಏನೋ ಅಚಾನಕ್ಕಾಗಿ ಸಾಲಿಗ್ರಾಮ ಮೇಳಕ್ಕೆ ಹೋಗುವ ಒಂದು ಅವಕಾಶ ಬಂತು. ಅದು ಹೇಗೆ ಅಂತ ನನಗೆ ನೆನಪಿಲ್ಲ. ಸಾಲಿಗ್ರಾಮ ಮೇಳಕ್ಕೆ ಅವಕಾಶ ಬಂತು ಅಂದ್ರೆ ಅದಕ್ಕೂ ಒಂದು ಕಾರಣ ಉಂಟು. ಒಮ್ಮೆ ನನಗೆ ಸಿದ್ದಾಪುರ ಅಶೋಕ್ ಭಟ್ರು, ಆವಾಗ ನಾನು ಸೌಕೂರು ಮೇಳದಲ್ಲಿರುವಾಗ ಈ ನೇರ್ಲಕಟ್ಟೆ ಎಂಬಲ್ಲಿ ಚಾ ಕುಡಿಲಿಕ್ಕೆ ನಿಲ್ಲಿಸಿದಲ್ಲಿ ಸಾಲಿಗ್ರಾಮ ಮೇಳದಲ್ಲಿ ಯಾರೋ ಪೀಠಿಗೆ ಸ್ತ್ರೀವೇಷಧಾರಿ ಇರ್ಲಿಲ್ಲ. ಈ ಹುಡುಗ ಒಂದು ಒಳ್ಳೆ ಇದ್ದಾನೆ, ಇವನನ್ನು ನಮ್ಮ ಸಾಲಿಗ್ರಾಮ ಮೇಳಕ್ಕೆ ಕರ್ಕೊಂಡು ಹೋಗುವ ಅಂತ ನಮ್ಮ ಟೆಂಪೋ ಅಲ್ಲಿ ನಿಂತಿತ್ತು, ಸಾಲಿಗ್ರಾಮ ಮೇಳದ ಟೆಂಪೋ ಅಲ್ಲಿ. ಇವನನ್ನೊಂದು ಒಂದೇ ಯಜಮಾನರಲ್ಲ ಕರ್ಕೊಂಡು ಹೋಗುವ ಅಂತ ನನ್ನ ಪೆಟ್ಟಿಗೆಯನ್ನು ಆಚೆ ಟೆಂಪೋದಲ್ಲಿ ಇಟ್ಟಿದ್ರು. ಆವಾಗಲೇ ನನಗೆ ಅವಕಾಶ ಇತ್ತು, ಅದು ತಪ್ಪಿ ಹೋಯ್ತು. ಮತ್ತೊಮ್ಮೆ ಇಲ್ಲಿ ಅವಕಾಶ ಸಿಕ್ಕಿತ್ತು. ಸಿಕ್ಕಿದಾಗ ಪೀಠಿಕಾ ಸ್ತ್ರೀವೇಷಕ್ಕೆ ಸೇರಿಕೊಂಡೆ. ಆಮೇಲೆ ಅಲ್ಲಿ ದಿವಾಕರ್ ಅಂತ ಒಬ್ಬ ನನ್ನ ಸಹ ಸ್ತ್ರೀವೇಷಧಾರಿ ಕೂಡ ಇದ್ದ. ಆವಾಗ ಸಾಲಿಗ್ರಾಮ ಮೇಳದ ಬಹು ದೊಡ್ಡ ಟೀಮೇ ಅಲ್ಲಿ ಇತ್ತು. ಸಾಲಿಗ್ರಾಮ ಹೋಗುವುದಕ್ಕೆ ಭಯ ಆಗ್ತಿತ್ತು. ಏನೋ ಹೋದೆ, ಪೀಠಿಕೆ ಸ್ತ್ರೀವೇಷ ಮಾಡ್ತಾ ಇದ್ದೆ. ಹಾಗೆ ಮಾಡ್ತಾ ಮಾಡ್ತಾ ಅಲ್ಲಿನ ದೊಡ್ಡ ಕಲಾವಿದರ ಸ್ವಲ್ಪ ಒಡನಾಟ ಆಯಿತು. ಆಗಿನ ಕಾಲದಲ್ಲಿ ನಾನು ಹೋಗುವಾಗ ಜಲವಳ್ಳಿ ವೆಂಕಟೇಶರಾಯರು ಎರಡನೇ ವೇಷ ಮಾಡ್ತಾ ಇದ್ರು. ವಡವತಿಟ್ಟಿನ ಯಕ್ಷರಂಗದ ರಾಜ ಬಳುಕೂರು ಕೃಷ್ಣಯಾಜಿಯವರು ಪ್ರಧಾನ ಪಾತ್ರದಲ್ಲಿ, ಕೊಂಡದ ಕುಳಿಯವರು ಪ್ರಧಾನ ಪಾತ್ರದಲ್ಲಿ, ಆಮೇಲೆ ಸಿದ್ದಗಟ್ಟೆ ಚೆನ್ನಪ್ಪ ಶೆಟ್ರು, ವಾಸುದೇವ ಸ್ವಾಮಿಗರು, ವಿಶ್ವನಾಥ್ ಶೆಟ್ರು, ಹಳ್ಳಾಡಿ ಜಯರಾಮ್ ಶೆಟ್ರು,
ಯಕ್ಷಲೋಕದ ದಿಗ್ಗಜರು.
ದಿಗ್ಗಜರ ಅದೊಂದು ಹೆಸರು ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿಯೇ ಇದೆ. ಎಲ್ಲಿಯವರೆಗೆ ಕೇಳಿದ್ರೆ ನಾವು ಚೌಕಿಯ ಒಳಗೆ ಹೋಗುವಾಗ ಮ್ಯಾನೇಜರ್ ಮಾಡಿಟ್ಟ, ಆವಾಗ ಭಾಗವತರು ಲೀಸ್ಟ್ ಮಾಡ್ತಾ ಇದ್ರು. ಆ ಭಾಗವತರ ಲೀಸ್ಟ್ ಅನ್ನು ನೋಡ್ಲಿಕ್ಕೆ ಹೋಗ್ಲಿಕ್ಕೆ ನಮ್ಗೆ ಆ ಚೌಕಿ ದಾಟ್ಲಿಕ್ಕೆ ಭಯ ಆಗ್ತಿತ್ತು. ಒಂದು ಹಂತದವರೆಗೆ ಮಾತ್ರ ನಾವು ಹೋಗ್ತಿದ್ದೆವು ಚೌಕಿಯಲ್ಲಿ. ಅದರಿಂದ ಆಚೆ ಹೋಗ್ಲಿಕ್ಕೆ ನಾವು ಈ ಟೆಂಟಿನ ಆಚೆಯಿಂದ ಬಂದು ಹೀಗೆ ಮ್ಯಾನೇಜರ್ ರೂಮಿನ ಪರದೆ ಎತ್ತಿ ಲೀಸ್ಟ್ ನೋಡಿಕೊಂಡು ಹೋಗುದು. ನಾನಾಗ್ಲಿ, ನೀರ್ಜಡ್ಡಿ ಚಂದ್ರಕುಲಾಲ್ರಾಗ್ಲಿ. ಅಂದ್ರೆ ಸಾಲಿಗ್ರಾಮ ಮೇಳದ ಚೌಕಿಯಲ್ಲಿ ಆ ಶಿಸ್ತು, ಆ ಭಯ ಇತ್ತು. ಅದು ಎಲ್ಲಿಂದ ಬಂದಿತ್ತು ಕೇಳಿದ್ರೆ ನಾವುಡ್ರ ಕಾಲದಿಂದಲೂ ಬಂದಿತ್ತು ಸಾಲಿಗ್ರಾಮ ಮೇಳದಲ್ಲಿ. ಹಾಗೆ ನಾನಲ್ಲಿ ಸೇರಿಕೊಂಡೆ. ಕಿಶನ್ ಹೆಗಡೆ ಅವರ ಯಜಮಾನಿಕೆಯಲ್ಲಿ ಸೌಕೂರು ಮೇಳದಲ್ಲಿ ಇದ್ದವ, ಮತ್ತೆ ಪುನಃ ಸಾಲಿಗ್ರಾಮ ಮೇಳದಲ್ಲಿ. ಆವಾಗ ಯಜಮಾನರಿಗೆ ನನ್ನಲ್ಲಿ ಸ್ವಲ್ಪ ಏನೋ ಒಂದು ಸಾಲಿಗ್ರಾಮ ಮೇಳಕ್ಕೆ ಬಂದು ನಾಲ್ಕಾರು ವೇಷಗಳನ್ನ ಮಾಡ್ತಾ ಇದ್ದಾನೆ ಎನ್ನುವ ಪ್ರೀತಿಯು ಹುಟ್ಟಿತು. ಹಾಗೆ ಈಗಿನ ಪ್ರಸಿದ್ಧ ಕಲಾವಿದರಾದ ಕೊಂಡದ ಕುಳಿಯವರಿಗೂ ಏನೋ ನನ್ನ ಬಗ್ಗೆ ಒಂದು, ನನ್ನಲ್ಲಿ ಏನ್ ಖಂಡಿತವೂ ಗೊತ್ತಿಲ್ಲ ಅವರಿಗೆ, ಅಂತೂ ಏನೋ ನನ್ನ ಪ್ರತಿಭೆಯನ್ನು ಗುರುತಿಸಿದವರು ಸಣ್ಣ ಸಣ್ಣ ಅವಕಾಶವನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದರು ಮೇಳದ ಹಂತದಲ್ಲಿ. ಅಲ್ಲಿ ನಾನು ಅದನ್ನ ಅವರ ಹತ್ರ ಕೇಳಿಕೊಂಡು ಸಮರ್ಥವಾಗಿ ಯಾಜಿ ಅವರ ಹತ್ರವೋ, ಕೊಂಡದ ಕುಳಿಯವರ ಹತ್ರವೋ, ವಾಸುದೇವ ಸ್ವಾಮಿಗಳ ಹತ್ರವೋ, ಚನ್ನಪ್ಪ ಶೆಟ್ಟರ ಹತ್ರವೋ, ವಿಶ್ವನಾಥ್ ಶೆಟ್ಟರ ಹತ್ರವೋ, ಈಗ ನನ್ನ ಭಾಷೆಯ ಬಗ್ಗೆ ಬಹುವಾಗಿ ತಿದ್ದಿದವರು ಚನ್ನಪ್ಪ ಶೆಟ್ಟರು ಸಿದ್ದಕಟ್ಟೆಯವರು. ಅವರಂದ್ರೆ ಬಿಡಾರದಲ್ಲೇ ಇರ್ತಿದ್ರು. ಹಾಗಂತ ಚೌಕಿಯಲ್ಲಿ ಕೊಂಡದ ಕುಳಿಯವರು ಎಷ್ಟೇ ಬ್ಯುಸಿ ಇರ್ಲಿ ಅಥವಾ ಅವರು ನಿದ್ರೆ ಮಾಡಿಯೇ ಬೇಕಾದ್ರೆ ಇರ್ಲಿ, ಹೋಗಿ ಕೊಂಡದ ಕುಳಿಯವರೇ ನನಗೆ ವೇಷ ಹೇಳಿಕೊಡಿ ಅಂದ್ರೆ ಆ ಕೂಡಲೇ ಎದ್ದು ಕಲಾವಿದನಿಗೆ ಒಂದು ಸಲ ಅಲ್ಲ 10 ಸಲ ಕೇಳಿ ಅದೇ ಸಮಯ ಇದು ಆ ಪೇಷನ್ಸ್ ಹೇಳ್ತಾರಲ್ಲ, ತಾಳ್ಮೆಯಿಂದ ಹೇಳಿಕೊಡ್ತಾ ಇದ್ರು.
ತಾಳ್ಮೆಯಿಂದ
ಅವ್ರು ಹೇಳಿದ್ದನ್ನೆಲ್ಲ ಹಾಗೆ ಮಾಡ್ತಾ ಇದ್ದೆ. ಅವರ ಪೂರ್ಣಚಂದ್ರ ಕಲಾ ಬಳಗದಲ್ಲಿಯೂ ನನಗೆ ಅವಕಾಶ ಕೊಟ್ಟರು. ಬೆಂಗಳೂರಿನಲ್ಲಿ ಪೂರ್ಣಚಂದ್ರ ಕಲಾ ಯಕ್ಷ ಬಳಗದ ಒಂದು ಪಟ್ಟಾಭಿಷೇಕ ಪ್ರಸಂಗ ನಮ್ಮ ಈಗಿನ ರಾಘವೇಶ್ವರ ಸ್ವಾಮಿಗಳ ಗಿರಿನಗರದಲ್ಲಿ ಮಠ ಉಂಟು, ಅಲ್ಲಿ ಒಂದು ಪಟ್ಟಾಭಿಷೇಕ ಪ್ರಸಂಗ ಆಗಿತ್ತು. ಆ ಪ್ರಸಂಗದಲ್ಲಿ ಗುರುಗಳು ನನ್ನ ಲಕ್ಷ್ಮಣನನ್ನ ನೋಡಿ ಬೆನ್ನು ತಟ್ಟಿದ ಆ ಕ್ಷಣ ನನಗೆ ಯಕ್ಷಗಾನದಲ್ಲಿ ಒಂದು ಮರೆಯಲಾಗದ ಒಂದು ಕ್ಷಣ.
ಸಾರ್ಥಕತೆ ಕಂಡು.
ಅದಕ್ಕೆ ಕಾರಣೀಕರ್ತರು ಯಾರು ಕೇಳಿದ್ರೆ ಕೊಂಡದ ಕುಳಿಯವರು. ಅಂದ್ರೆ ನಾನು 10 ಸಲ ಕೇಳಿದ್ರು ಹೇಳಿಕೊಡ್ತಾ ಇದ್ರು ಅವರು. ಹಾಗಾಗಿ ಸಾಲಿಗ್ರಾಮ ಮೇಳದಲ್ಲಿ ನನಗೆ ಅವಕಾಶಗಳು ಸಿಗ್ತಾ ಹೋಯ್ತು. ನಿರಂತರ ಪ್ರದರ್ಶನಗಳಲ್ಲಿ ಅವಕಾಶಗಳು, ಅಷ್ಟು ದೊಡ್ಡ ಮಟ್ಟದ ಒಂದು ಅವಕಾಶ, ದೊಡ್ಡ ಹೆಸರು ಸಿಕ್ಕದೇ ಇದ್ರು ಹುಡುಗ ಯಾವ ವೇಷವನ್ನು ಮಾಡ್ತಾನೆ, ಸ್ತ್ರೀ ವೇಷ ಗಂಡು ವೇಷ ಯಾವ್ದು ಕೊಟ್ರು ಹಾಸಿಗಾರ ರೊಟ್ಟಿಗೆ ಹೋಗಂದ್ರು ಹೋಗ್ತಾನೆ ಹೇಳುವ ಎಲ್ಲ ಇದಿತ್ತು. ಹಾಗಾಗುವಾಗ ರಂಗನಾಯಕಿ ಎನ್ನುವ ಐತಿಹಾಸಿಕ ಕಥೆಯನ್ನ ಡಾಕ್ಟರ್ ವೈ ಚಂದ್ರಶೇಖರ್ ಶೆಟ್ಟರ್ ಅವರ ಹೆಸರನ್ನು ನಾನು ಹೇಳಲೇಬೇಕು. ರಂಗನಾಯಕಿ ಎನ್ನುವ ಪ್ರಸಿದ್ಧ ಪ್ರಸಂಗವನ್ನ ಸಾಲಿಗ್ರಾಮ ಮೇಳಕ್ಕೆ ತಂದರು. ನಾನು ಒಂದು 22, 21, 22 ವಯಸ್ಸಿನ ಹುಡುಗ ಇರ್ಬೋದು ಆವಾಗ. ಆವಾಗಲೂ ಪ್ರಸಿದ್ಧವಾದ ಟೀಮೇ ಇತ್ತು. ಹೆರಂಜಾಲು ಗೋಪಾಲಗಾಣಿಗರಂತಹ, ಕೊಳಗಿ ಕೇಶವ ಹೆಗಡೆಯವರಂತಹ ಮಹಾನ್ ಭಾಗವತರು, ಯಾಜಿಯವರು, ಕೊಂಡದ ಕುಳಿಯವರು, ಚನ್ನಪ್ಪ ಶೆಟ್ರು, ತಂಡಿಮನೆ ಶ್ರೀಪಾದ ಭಟ್ರು, ಬಿಳಿಯೂರು ಕೃಷ್ಣಮೂರ್ತಿಯವರು, ಹೀಗೆ ದೊಡ್ಡ ಸುಬ್ರಹ್ಮಣ್ಯ ಚಿಟ್ಟಾಣಿಯವರು, ಹಳ್ಳಾಡಿ ಜಯರಾಮ್ ಶೆಟ್ರು, ಇಂಥ ಮಹಾನ್ ತಾರಾ ಬಳಗವೇ ಇತ್ತು ಅಲ್ಲಿ. ವಿಷ್ಣು ಭಟ್ರು ಮೋರೂರು, ಜಯರಾಮ್ ಗಾಣಿಗ, ಇಂಥ ಒಂದು ದೊಡ್ಡ ತಾರಾ ಬಳಗವೇ ಇತ್ತು. ಈ ನಡುವೆ ನಾನು ಇದ್ದೆ ಅಲ್ಲಿ, ಸಣ್ಣ ವೇಷಧಾರಿಯಾಗಿದ್ದೆ. ರಂಗನಾಯಕಿ ಪ್ರಸಂಗ ಬಂತು, ಟ್ರಯಲ್ ಆಯ್ತು. ಅದರಲ್ಲಿ ಒಂದು ಮಾತಾಡ್ ಮಾತಾಡ್ ಮಲ್ಲಿಗೆ ಅಂತ ಒಂದು ಡ್ಯಾನ್ಸ್ ಇತ್ತು, ಅದನ್ನು ಮಾಡ್ತಿದ್ದೆ. ಕಡೆಗೆ ಆ ಬಾದುಶಾಹ ಅಂತ ಒಂದು ವೇಷ ಮಾಡ್ತಾ ಇದ್ರು, ಅದರ ಒಟ್ಟಿಗೆ ಸಹ ಒಂದು ಮುಸ್ಲಿಂ ವೇಷ ಮಾಡಿಕೊಂಡು ಹೋಗ್ತಾ ಇದ್ದೆ. ಏನೋ ಒಂದು ದಿವಸ ಗಾಂಧಿ ಮೈದಾನ ಆಟದ ದಿವಸ ಯಾವ ಒಬ್ಬ ಕಲಾವಿದ ಬಂದು ಬಾರದೆ ತೊಂದರೆ ಆಯಿತೋ ಅಥವಾ ಏನೋ ಒಂದು ಕಾರಣಕ್ಕೆ ನನಗೆ ಅಶೋಕ್ ಭಟ್ರು ಮಾಡ್ತಿದ್ದ ಚಾಂದ್ ಖಾನ್ ಹೇಳುವ ರಂಗನಾಯಕಿ ಪ್ರಸಂಗದ ಒಂದು ಪಾತ್ರ ಸಿಕ್ಕಿತು ನನಗೆ. ಅಂತ ಆವಾಗ ಒಂದು ಹುಡುಗಾಟಿಕೆ ಅಲ್ವಾ, ಹಾಗಂತ ಅದು ಹುಡುಗಾಟಿಕೆಯ ಪಾತ್ರವಲ್ಲ, ಅದು ಒಂದು ಪ್ರೌಢ ಪಾತ್ರವೇ ಹೌದು.
ಅಲ್ಲ,
ಒಂದು ಬಾದುಶಾನಿಗೆ ಅವ ಸೇನಾಧಿಪತಿಯಾಗಿರುವವ ಹೌದು.
ಚಾಂದ್ ಖಾನ್.
ಅಂತ ಒಂದು ಪ್ರೌಢ ಪಾತ್ರ ನನ್ನ ಹುಡುಗಾಟಿಕೆಯಲ್ಲೇ ಸಿಕ್ಕಿತು. ಅದು ಹೇಗೆ ಸಿಕ್ಕಿತು ಕೇಳಿದ್ರೆ, ಚನ್ನಪ್ಪ ಶೆಟ್ಟರಂತಹ ದಿಗ್ಗಜ ಕಲಾವಿದರ ಎದುರಿನಲ್ಲಿ ಮಾತನಾಡುವಂತ ಒಂದು ಪಾತ್ರವಾಗಿತ್ತು ಅದು. ಆ ಪ್ರಸಂಗದಲ್ಲಿ ಬುಡಕ್ಕೆ ಗೋಪಾಲ್ ಗಾಣಿಗರು ಭಾಗವತರು, ಆಮೇಲೆ ಕೊಂಡದ ಕುಳಿ ರಾಮಚಂದ್ರ ಹೆಗಡೆಯವರಂತಹ ಮಹಾನ್ ಕಲಾವಿದರು, ಯಾಜಿಯವರಂತಹ ದಿಗ್ಗಜರು, ವಿಷ್ಣು ಭಟ್ರಂತವರು, ಜಯರಾಮ್ ಗಾಣಿಗರಂತವರು, ಇಂಥವರ ಎಲ್ಲ ಸಮಾಗಮ ಒಮ್ಮೆ ಆಗಿರ್ತದೆ ಆ ಪ್ರಸಂಗದಲ್ಲಿ. ಅದರ ನಂತರ ಸಾಧಾರಣ ಒಂದು 2:30-3 ಗಂಟೆಗೆ ಈ ಬಾದುಶನ ಪ್ರವೇಶ ಆಗ್ತದೆ. ಆವಾಗ ಅವನ ಜೊತೆಗಿರುವವ ಈ ಚಾಂದ್ ಖಾನ್ ಅಂತ ಸೇನಾಧಿಪತಿಯಾಗಿರುವವ, ಆ ಪಾತ್ರ ನನಗೆ ಸಿಕ್ಕಿತು. ಅದು ಆ ದಿವಸ ಯಜಮಾನರು ಆ ಆಟವನ್ನು ನೋಡ್ತಾ ಇದ್ರು, ಶ್ರೀಯುತ ಕಿಶನ್ ಹೆಗಡೆ ಅವರು ಆ ಆಟವನ್ನು ನೋಡ್ತಾ ಇದ್ರು, ಡಾಕ್ಟರ್ ವೈ ಚಂದ್ರಶೇಖರ್ ಶೆಟ್ಟರು ನೋಡ್ತಾ ಇದ್ರು.
ಆ ಪಾತ್ರ ಮಾಡಿದ ನನಗೆ ಆವಾಗ ದಿವಸ ದಿವಸ ರಂಗನಾಯಕಿ, ಮಾರನೇ ದಿವಸ ಹೋದ್ರು ಅದೇ ಪಾತ್ರ ಇತ್ತು, ಮತ್ತೊಂದು ದಿವಸ ಆಟಕ್ಕೆ ಹೋದ್ರು ಅದೇ ಪಾತ್ರ ಇತ್ತು. ಆವಾಗ ನಾನು ಕೇಳಿದ ಕೂಡಲೇ ಯಜಮಾನರು ಹೇಳಿದ್ದಾರೆ, ಈ ಪಾತ್ರವನ್ನು ಇನ್ನು ಮೇಲೆ ನೀನೇ ಮಾಡ್ಬೇಕಂತೆ. ನನಗೆ ಸಂತೋಷಕ್ಕೆ ಪಾರವೇ ಇಲ್ಲ. ಅಂದ್ರೆ ಸಾಲಿಗ್ರಾಮ ಮೇಳದಲ್ಲಿ ಚೆನ್ನಪ್ಪ ಶೆಟ್ಟರು ಎದುರು ಅಷ್ಟು ದೊಡ್ಡ ವೇಷ, ಹೊಸ ಪ್ರಸಂಗದಲ್ಲಿ, ಶತದಿನೋತ್ಸವ ಆಚರಿಸುವಂತಹ ಪ್ರಸಂಗದಲ್ಲಿ ಇಂತಹ ದಿಗ್ಗಜರ ನಡುವೆ ಅಂತ ಒಂದು ಅವಕಾಶ ಸಿಕ್ಕಿದ ಕೂಡಲೇ ನನಗೆ ಸಂತೋಷಕ್ಕೆ ಪಾರವೇ ಇಲ್ಲ. ಹಾಗಂತ ಜೊತೆಗಿದ್ದ ಕಲಾವಿದ ಅಶೋಕ್ ಭಟ್ರಿಗೆ ಮಸರಾಗಬೇಕಿತ್ತು. ನಿಜವಾಗಿ ಮಸರ ಪಟ್ಟವರಲ್ಲ ಅಶೋಕ್ ಭಟ್ರು. ನನಗಾಗಿ ಆ ವೇಷಕ್ಕೆ ಒಂದಿಷ್ಟು ಗಡ್ಡವನ್ನು ತಯಾರು ಮಾಡಿ, ಅದಕ್ಕೆ ಬೇಕಾಗುವ ಮೀಸೆಯನ್ನೆಲ್ಲ ಅವರೇ ತಯಾರು ಮಾಡಿಕೊಟ್ಟು, ನನ್ನ ಬೆನ್ನು ತಟ್ಟಿ ಹುರಿದುಂಬಿಸಿ, ಅದೇ ಹೇಳುದು ಒಬ್ಬ ಕಲಾವಿದನನ್ನು ಕಲಾವಿದ ತಯಾರು ಮಾಡುವುದಂತ ಹೇಳಿದ್ರೆ ಹಾಗೆ ನನ್ನ ಬೆನ್ನು ತಟ್ಟಿ ನನಗೆ ಅಶೋಕ್ ಭಟ್ರು ಹುರಿ ತುಂಬಿಸಿದರು. ಆಮೇಲೆ ಕೊಳಗಿ ಕೇಶವ ಹೆಗಡೆಯವರ ಪದ್ಯ, ಗೋಪಾಲ್ ಗಾಣಿಗರ ಪದ್ಯ, ಆ ಬೆಳಗಿನ ಜಾವದ ಆ ಪಾತ್ರ ಆ ವರ್ಷ ಈ ದಿಗ್ಗಜರ ನಡುವೆಯೂ ಒಂದು ಹೆಸರು ಮಾಡಿ ಕೊಟ್ಟಿತ್ತು, ಒಂದು ಹೆಸರು ಮಾಡಿ ಕೊಟ್ಟಿತ್ತು.
ಉನ್ನತ ಉನ್ನತ ಸ್ಥಾನದಲ್ಲಿ ಬಂದು ನಿಲ್ಲಿಸಿ.
ಹೀಗೆ ಅದು ಮುಂದುವರಿಯಿತು ಮುಂದುವರಿಯಿತು. ಕಿರಿಮಂಜೇಶ್ವರ ಜಾತ್ರೆ ಆಟ ಅದೇ ವರ್ಷ ಶತದಿನೋತ್ಸವ ಆಚರಿಸಿದ ರಂಗನಾಯಕಿ ಪ್ರಸಂಗಕ್ಕೆ ಆಕಸ್ಮಿಕ ರಂಗನಾಯಕಿ ಮಾಡುವ ಜಯರಾಮ ಗಾಣಿಗರು ಗೈರು ಅಂತ ಇತ್ತು. ಯಾರು ಮಾಡುವವರೇ ಇಲ್ಲ, ಮಾಡುವವರೇ ಇಲ್ಲ. ಕೊಂಡದ ಕುಳಿಯವರು ಸೂಚನೆ ಕೊಟ್ಟರು, ಯಾರು ಕೊಟ್ಟರು ಅಂತ ನನಗೆ ಒಳಗಿನ ಆವಾಗ ಒಳತಳ ಗೊತ್ತಾಗ್ತಿರ್ಲಿಲ್ಲ. ಸಾಲಿಗ್ರಾಮ ಮೇಳದಲ್ಲಿ ಲಿಸ್ಟ್ ಮ್ಯಾನೇಜರ್ ಬಂದು, NG Hegde ಅವರು ಅಂತ ಮ್ಯಾನೇಜರ್ ಬಂದು ನನ್ನ ಹತ್ರ ಹೇಳಿದ್ರು, ಆ ಪಾತ್ರವನ್ನು ನೀನು ಮಾಡ್ಬೇಕಂತೆ, ಒಂಚೂರು ಜಯರಾಮ್ ಗಾಣಿಗರು ಕರೀತಾ ಇದ್ದಾರೆ, ಅಲ್ಲಿ ಶಾಲೆಯಲ್ಲಿ ಮಲಗಿದ್ದಾರೆ, ಹೋಗಿ ಬಾ ಅಂತ. ನನ್ಗೆ ಆವಾಗ ಪಾತ್ರ ಮಾಡುವ ಹುಚ್ಚಿತ್ತು, ಯಾವ ಪಾತ್ರ ಮಾಡಿದ್ರು ಕೊಟ್ಟರು ಮಾಡ್ಬೇಕು ಅನ್ನೋ ಹುಚ್ಚಿತ್ತು.
ಬೇರೆ ಬೇರೆ ಪಾತ್ರಗಳನ್ನ ನಾನು
ಆದ್ರೆ ನನಗೆ ಈಗಲೂ ನಾನು ಯಾಜೆಯವರೇ ಇದ್ರೆ ಸಲೀಸಾಗಿ ಪಾತ್ರ ಮಾಡಬಲ್ಲೆ, ಉಳಿದ ಯಾವ ಕಲಾವಿದರ ಎದುರು ಸಲೀಸಾಗಿ ತೆಂಕು ಬಡಗಿನಲ್ಲಿ ಯಾರು ಬಂದ್ರು ಒಂದು ಪಾತ್ರ ಮಾಡಬಲ್ಲೆ ಒಂದು ಸಾಮಾನ್ಯಕ್ಕೆ. ಆದ್ರೆ ಕೊಂಡದ ಗುಳಿಯವರೊಬ್ಬರು ಇವತ್ತಿನ ಆಟಕ್ಕೆ ಇದ್ರೆ ಅದು ನನಗೆ ಇವತ್ತಿಗೂ ಭಯವೇ. ಅದೊಂದು ಸಣ್ಣ ಇದರಲ್ಲಿ ಹುಟ್ಟಿದ ಭಯ.
ಯಾಕೆ ಅಂತದೊಂದು ಭಯ?
ಒಂದು ರಂಗದ ಶಿಸ್ತು ಅವರದ್ದು. ಅವರಿಗೆ ಹೀಗೆ ಅಂದ್ರೆ ಹೀಗಲೇ ಆಗಬೇಕು ಪ್ರಸಂಗ, ಹೀಗೆ ಬರ್ಬೇಕಂದ್ರೆ.
ಪ್ರತಿಯಾದಂತ ಪಾತ್ರ ಹೀಗೆ ಬರ್ಬೇಕೆ?
ಉದಾಹರಣೆಗೆ ನೋಡಿ, ಈಗೆಲ್ಲ ಚಪ್ಪಾಳೆ ಗಿಟ್ಟಿಸುವುದಕ್ಕಾಗಿ ಒಂದಿಷ್ಟು ಜನ ಕುಣಿಯುವವರಿದ್ದಾರೆ, ಕುಣಿದ ಮೇಲೆ ಚಪ್ಪಾಳೆ ಬೀಳುವವರು ಒಂದಿಷ್ಟು ಜನ ಇದ್ದಾರೆ. ಹಾಗಾದ್ರೆ ಕುಣಿತದಿಂದಲೇ ಚಪ್ಪಾಳೆ ಬೀಳುವುದೋ? ಖಂಡಿತ ಅಲ್ಲವೇ ಅಲ್ಲ ಹೇಳುವುದಕ್ಕೆ ಕೊಂಡದ ಕುಳಿಯವರೇ ಅವರನ್ನು ನಾನು ಈ ಎಷ್ಟು ಮಟ್ಟಿಗೆ ಹೊಗಳ್ತೇನೆ ಯಾಕೆ ಕೇಳಿದ್ರೆ, ನಾನು ಬಾಲ್ಯದ ದಿನಗಳಲ್ಲಿ ಈಗ ನನ್ನ ಹೆಚ್ಚಿನ ವೇಷದಲ್ಲಿ ಅವರ ಪಾತ್ರದ ಕೆಲವಷ್ಟನ್ನು ನಾನು ತೆಗೆದುಕೊಂಡದ್ದರಿಂದಲೇ ನಾನೀಗ ಯಕ್ಷಗಾನದ ಅನ್ನ ತಿಂತ ಇದ್ದೇನೆ. ಆ ಪಾತ್ರಗಳು ಕೃಷ್ಣಾರ್ಜುನ ಆಗ್ಬಹುದು, ಬ್ರಹ್ಮ ಈಶ್ವರ ಆಗಿರ್ಬಹುದು, ತುಂಬಾ ಅಂತ ಪಾತ್ರಗಳು ಅವರದ್ದು ಆಗಿನ ಕಾಂಬಿನೇಷನ್ ಅದು. ಹಾಗಾಗಿ ಕೊಂಡದ ಕುಳಿಯವರ ಪಾತ್ರವನ್ನು ನಾನು ತುಂಬಾ ಮೆತ್ತೆ, ನನಗೆ ತುಂಬಾ ಅವಕಾಶ ಕೊಟ್ರು.
ಹೀಗೆ ಸಾಗ್ತಾ ಇರುವಾಗ ಸಾಲಿಗ್ರಾಮ ಮೇಳದಿಂದ ರಂಗನಾಯಕಿ ಪ್ರಸಂಗದಲ್ಲಿ ಹೆಸರು ಮಾಡಿದೆ, ಅವಕಾಶಗಳು ಸಿಕ್ಕಿತು.
ರಂಗನಾಯಕ ಕಿರುಮಂಜೇಶ್ವರದ ಆಟದಲ್ಲಿ ರಂಗನಾಯಕಿಯನ್ನು
ರಂಗನಾಯಕಿಯ ಪಾತ್ರವನ್ನು ನಿರ್ವಹಿಸಿದೆ. ಹಿರಿಯರಾದಂತಹ ಯಾಜಿಯವರು ಬೆನ್ನು ತಟ್ಟಿದ್ರು, ಅವ ಬಿಟ್ಟ ಮೇಲೆ ಇನ್ನಪ್ಪಿ ನೀನೇ ಮಾಡುವುದೇ ಆ ವಿಷಯ ಹೇಳಿದ್ರು. ಆಯ್ತು, ಖುಷಿ ಆಯ್ತು. ಕೊಂಡದ ಕುಳಿಯವರು ಸಂತೋಷ ಪಟ್ಟರು, ಮೇಳದಲ್ಲಿದ್ದ ಯಜಮಾನರು ಸಂತೋಷ ಪಟ್ಟರು. ಹಾಗೆ ನನಗೆ ಅವಕಾಶಗಳು ಸಿಗ್ಲಿಕ್ಕೆ ಪ್ರಾರಂಭ ಆಯ್ತು. 23ನೇ ವಯಸ್ಸಿಗೆ ಈ ಮದುವೆ ಆಗಬೇಕು ಹೇಳುವ, ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾರು ಇಲ್ಲ, ತಂಗಿಯೊಬ್ಬಳು ಬೇಗ ಮದುವೆ ಆಗಿದ್ಲು. 23ನೇ ವಯಸ್ಸಿಗೆ ಮದುವೆ ಆಗುವುದು ಅಂತ ತೀರ್ಮಾನ ಮಾಡಿದೆ. ತಂದೆಯವರಲ್ಲಿ ಹೇಳಿದೆ, ಮದುವೆ ಆಗಬೇಕು ಮಾರ್ರೆ, ನಾನು ಆಟಕ್ಕೆ ಹೋಗಿ ಬಂದ್ರೆ ಯಾರು ಊಟ ಗೀಟಕ್ಕೆ ಮಾಡಿ ಬಡಿಸೋರಿಲ್ಲ. ಆಯ್ತು ಅಂತ ಆಯ್ತು. ಹಾಗೆ ಒಂದು ಹೆಣ್ಣು ನೋಡಿತ್ತು ಶಂಕರನಾರಾಯಣದ ಸೌಡ ಎಂಬಲ್ಲಿ, ಮಹಾಬಲ ಗಾಣಿಗ ಹಾಗೂ ಲಲಿತಾ ದಂಪತಿಗಳ ಮೂರನೇ ಮಗಳು ಯಶೋಧ ಅಂತ. ಅವಳನ್ನ ಹಿರಿಯರನ್ನೆಲ್ಲ ಕರೆದುಕೊಂಡು ಹೋಗಿ ಮಾತಾಡಿಸಿ ಆ ನಂತರ ಮಂದರ್ತಿಯ ದೇವಸ್ಥಾನದಲ್ಲಿ ಮದುವೆ ಆಯಿತು. ಆ ಬಳಿಕ ಆ ವರ್ಷ ನಾನು ಸಾಲಿಗ್ರಾಮ ಮೇಳವನ್ನ ಬಿಟ್ಟೆ.
ಮದುವೆ ಆದ ನಂತರ
ಕಾರಣ ಅಂದ್ರೆ ಸಾಲಿಗ್ರಾಮ ಮೇಳದ ತಿರುಗಾಟ ಎಲ್ಲ ದೂರ ದೂರ ಉತ್ತರ ಕನ್ನಡ ಆಟ, ಮನೆಗೆ ಬರ್ಲಿಕ್ಕಾಗುದಿಲ್ಲ, ಹೋಗ್ಲಿಕ್ಕಾಗುದಿಲ್ಲ ಎನ್ನುವ ಉದ್ದೇಶದಿಂದ ಬಿಟ್ಟೆ. ಹೆಸರಿತ್ತು ನನಗೆ ಆವಾಗ ಒಂದು ಪ್ರಮಾಣದ ಮಳೆಗಾಲದ ಆಟ ತುಂಬಾ ಈ ಕೊಂಡದ ಕುಳಿಯವರು ಕರೀತು, ಯಾಜಿಯವರು ಆಟ ಕೊಡ್ತಿದ್ರು, ಸಾಲಿಗ್ರಾಮ ಮೇಳದ ಆಟ ಸಿಕ್ತಿತ್ತು, ಈ ತರ ಸೆಟ್ಗಳ ಆಟ ಸಿಕ್ತಿತ್ತು. ಆವಾಗ ಯೌವನ ಇತ್ತು, ಆಟಕ್ಕೇನು ಬರಗಾಲ ಇರ್ಲಿಲ್ಲ. ಸಂಪಾದನೆ ಈ ಪ್ರಮಾಣದ ದೊಡ್ಡ ಸಂಪಾದನೆ ಅಲ್ಲದಿದ್ರು, ಈಗಿನ ಸಂಭಾವನೆ ಅಲ್ಲದಿದ್ರು, ಆಟಗಳಿಗೆ ದಿವಸ ಕೊರತೆ ಇರ್ಲಿಲ್ಲ ಆವಾಗ.
ಆಟದಲ್ಲಿ ಖಾಲಿ ಕುಳಿತುಕೊಳ್ಳುವಂತ ಪ್ರಮೇಯವೇ ಇರಲಿಲ್ಲ.
ಈ ಮಳೆಗಾಲ ನಮ್ಮ ತಂದೆಯವರೆಲ್ಲ ಬೈಯುವವರು, ಎಂತ ಮರೆಯ ನಿಮ್ಗೆಲ್ಲ ಹಬ್ಬ ಆಡಿ ಇಲ್ವಾ, ನೀವು ಯಾವಾಗ ನೋಡಿದ್ರು ಆಟ ಆಟ ಅಂತ. ಹೀಗೆ ಸಾಲಿಗ್ರಾಮ ಮೇಳವನ್ನ ಬಿಟ್ಟೆ, ಮಂದರ್ತಿ ಮೇಳವನ್ನ ಸೇರಿಕೊಂಡೆ.
ಮದುವೆ ಆದ ಪೂರ್ವದ ನಂತರ.
ಹೌದು, ಮಂದರ್ತಿ ಮೇಳವನ್ನ ಸೇರಿಕೊಳ್ಳುವಾಗ ಎಚ್ ಧನಂಜಯ ಶೆಟ್ಟರವರು, ಹಾಗೆ ಅಲ್ಲಿನ ಶಂಭು ಕುಂದರ್ರು, ಪ್ರವೀಣ್ ಕುಂದರ್ರು, ಅಶೋಕ್ ಕುಂದರ್ರು, ಇವರೆಲ್ಲ ಒಬ್ಬ ಟೆಂಟ್ ಮೇಳದ ಪುಂಡು ವೇಷಧಾರಿಯನ್ನು ಕರೆತರುವ ಗೌರವದಲ್ಲಿ ನನಗೆ ಅಲ್ಲಿ ಕರ್ಕೊಂಡು ಹೋದ್ರು. ಮಂದರ್ತಿ ಮೇಳದಲ್ಲಿ ಅವಕಾಶವನ್ನು ಕೊಟ್ಟರು, ಒಳ್ಳೊಳ್ಳೆ ವೇಷಗಳನ್ನು ಕೊಟ್ಟರು. ಅಲ್ಲಿ ನನ್ನ ವೇಷ ಪಾಸ್ ಆಯಿತು. ಹಿರಿಯರಾದಂತಹ ಆಜರಿ ಗೋಪಾಲ್ ಗಾಣಿಗರು ನನಗೆ ಪ್ರಥಮವಾಗಿ ಎರಡನೇ ವೇಷಧಾರಿಯಾಗಿ ಸಿಕ್ಕಿದ್ರು. ಹಾಗೆ ಮಂದರ್ತಿ ಮೇಳದ ದಿನಗಳನ್ನ, ಅದು ಅವಿಸ್ಮರಣೀಯ ದಿನ, ಅದನ್ನ ನೆನೆಯಲೇಬೇಕು. ನಾನು ಎರಡನೇ ವರ್ಷಕ್ಕಾಗುವಾಗ ಕಣ್ಣಿ ಮನೆಯವರು ಆವಾಗ ಟೆಂಟ್ ಮೇಳದಲ್ಲಿ ಪ್ರಸಿದ್ಧ ಪುಂಡು ವೇಷಧಾರಿ, ಗೋಪಾಲಾಚಾರ್ಯರಿಗೆ ಸಡ್ಡು ಹೊಡೆಯುವ ಪುಂಡು ವೇಷಧಾರಿಯವರು ಮಂದರ್ತಿ ಮೇಳಕ್ಕೆ ಬಂದಾಗ ಅವರನ್ನು ನನ್ನನ್ನು ಒಂದೇ ಸೆಟ್ಟಿನಲ್ಲಿ ಹಾಕಿಬಿಟ್ರು. ಹಾಗಂತ ಕಣ್ಣಿ ಮನೆಯವರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಯಾಕೆಂತ ನನಗಿಂತ ದೊಡ್ಡ ಕಲಾವಿದರು ಅವರು, ಯಾವ ಲೆಕ್ಕದಲ್ಲಿ ನೋಡಿದ್ರು ನನಗಿಂತ ಅವರು ಕಣ್ಣಿ ಮನೆಯವರು ದೊಡ್ಡ ಕಲಾವಿದರೇ. ಹಾಗಂತ ನನ್ನ ಎಳವೆಯ ಬಾಲ್ಯದ ದಿನಗಳು, ಆ ಯೌವನ ಹೇಳುವುದು, ಅದನ್ನು ಒಪ್ಪಿಕೊಳ್ಳಿಕ್ಕೆ ತಯಾರಿರಲಿಲ್ಲ. ಅವರ ಎದುರು ನಾನು ಕಾಣಿಸಿಕೊಳ್ಬೇಕು, ನಾನು ಸ್ಪರ್ಧಿಯಾಗಿ ನಿಲ್ಲಬೇಕು, ಓ ನಾನು ಒಂದು ಸಾಲಿಗ್ರಾಮದಂತಹ ದೊಡ್ಡ ಮೇಳದಲ್ಲಿ ಹೆಸರು ಮಾಡಿ ಬಂದಿದ್ದೇನೆ, ಈ ಎಲ್ಲ ಕಲ್ಪನೆಗಳು ನನ್ನ ತಲೆಯಲ್ಲಿತ್ತು. ಹೀಗೆ ಪ್ರಾರಂಭ ಆಯಿತು.
ಬಹಳ ಪೈಪೋಟಿಯ ಪ್ರಸಂಗಗಳನ್ನೆಲ್ಲ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಅಂದ್ರೆ ಆಟದ ಪಾರ್ಟಿ ಕಣ್ಣಿಮನೆಯವರಿದ್ದಾರೆ, ಪ್ರವೀಣ್ ಗಾಣಿಗ ಇದ್ದಾನೆ ಹೇಳುವ ಲೆಕ್ಕಕ್ಕೆ ಪ್ರಸಂಗ ಬರ್ತಿತ್ತು. ಅಭಿಮನ್ಯು ಮಾಡುವುದಕ್ಕಾಗಿ ಕಣ್ಣಿಮನೆ ಮತ್ತೆ ನಮ್ಮಲ್ಲಿ ಒಂದು ಸಣ್ಣ ಮನಸ್ತಾಪ ಆದದ್ದು ಉಂಟು ಮಂದರ್ತಿ ಮೇಳದಲ್ಲಿ. ಒಂದು ಒಂದು ಹಾಗಲ್ಲ, ಅದು ಅಂದ್ರೆ ನಾನು ಕೆಲವೊಂದನ್ನ ಆಲೋಚಿಸುವುದಿಲ್ಲ.
ಯಾರು ಮಾಡುದು ಅಂತ
ಈಗ ನೀವು ಹೇಳಿದ ಮೇಲೆ ಹೌದೇನೋ ಅನ್ನಿಸುವುದು ನನಗೆ ಕೆಲವೆಲ್ಲ.
ಹೇಳಿದ ಮೇಲೆ
ನಾನು ಈಗ ಚೌಕಿಗೆ ಬರುವಾಗ ಹೀಗೆ ನಾನು ಆ ವೇಷವನ್ನೇ ಮಾಡ್ಬೇಕು, ಈ ವೇಷವನ್ನೇ ಮಾಡ್ಬೇಕು, ನನ್ನ ವೇಷ ಅದು, ಅದ ಆ ಕಲ್ಪನೆಯಲ್ಲೇ ಬರುವುದಿಲ್ಲ. ನಾನು ಯಾವುದೋ ಒಂದು ಗೋಜಲ್ಲಿ ಬರ್ತೇನೆ. ಈಗ ಮನೆ ಬದಿ ಏನಾದ್ರೂ ಸಮಸ್ಯೆ ಇದ್ರೆ ನಾವು ಆ ತಲೆ ಬಿಸಿ ಎಲ್ಲ ಬಿಟ್ಟಿರುವುದು ಎಲ್ಲಿ ಕೇಳಿದ್ರೆ ಈ ಚೌಕಿ ಮನೆಯಲ್ಲಿ ಮತ್ತೆ ರಂಗಸ್ಥಳದಲ್ಲಿ, ಅದು ಯಾವುದನ್ನು ಮಂಡಿಗೆ ಹಾಕೊಳ್ಳುವುದಿಲ್ಲ ಇಲ್ಲಿಂದ ಹೋದ ಮೇಲೆ. ಹಾಗೆ ಪ್ರಬಲವಾದ ಪೈಪೋಟಿ ಕಣ್ಣಿ ಮನೆಯವರು ಸಿಕ್ಕಿದ್ರು. ಅಲ್ಲಿ ಸಣ್ಣ ಒಂದು ಮನಸ್ತಾಪ ಅಂದ್ರೆ ಎಳ್ಳಂಪಳ್ಳಿ ಜಗನ್ನಾಥಾಚಾರ್ಯ ಮನೆಯಲ್ಲಿ ಒಂದು ಆಟ, ಅದರಲ್ಲಿ ಗಿರಿಜಾ ಕಲ್ಯಾಣ, ಇದು ವೃಷಸೇನ, ಕರ್ಣಾರ್ಜುನ, ಅಭಿಮನ್ಯು ಕಾಳಗ, ಗಿರಿಜಾ ಕಲ್ಯಾಣ, ಹೀಗೆ 4 ಪ್ರಸಂಗಗಳನ್ನ ಕೊಟ್ಟಿದ್ರು. ನಾನು ಆ ವರ್ಷ ಮೂರನೆಯ ವೇಷಧಾರಿಯಾಗಿದ್ದೆ, ಕಣ್ಣಿಮನೆಯವರು ಪುರುಷ ವೇಷಧಾರಿಯಾಗಿದ್ರು. ಹಾಗಂತ ಅವರು ಟೆಂಟು ಮೇಳದಿಂದ ಬಂದ ಒಂದು ಸ್ಟಾರ್ ಕಲಾವಿದರಾದ್ರಿಂದ ಅವರ ಕೈಯಿಂದ ಅಭಿಮನ್ಯು ಮಾಡಿಸ್ತಿದ್ರು ಜನಗಳು. ಹಾಗೆ ಮಂದರ್ತಿ ಮೇಳದಲ್ಲಿ ಒಂದು ದಿವಸ ಈ ಪ್ರಸಂಗ ಬಂದಾಗ ನನಗೆ ವೃಷಸೇನ ಹಾಕಿ ಕರ್ಣಾರ್ಜುನದ ಕೃಷ್ಣವನ್ನ ಮ್ಯಾನೇಜರ್ ಬರೆದಿಟ್ಟಿದ್ರು. ಇವು ಕಣ್ಣಿಮನೆಯವರಿಗೆ ಅಭಿಮನ್ಯು ಹಾಕಿದ್ರು. ಹಾಗಂತ ಅಭಿಮನ್ಯು ಎನ್ನುವ ಇದರ ಮುಂದೆ ಪ್ರವೀಣ ಎನ್ನುವ ಹೆಸರಿತ್ತು, ಅದನ್ನು ಒಡೆದು ಹಾಕಿ ಹೀಗೆ ಬರೆದಿಟ್ಟಿದ್ರು ಅವರು, ಕರ್ಣಾರ್ಜುನದ ಕೃಷ್ಣ ಮಾಡಿ ವೃಷಸೇನ ಮಾಡಬೇಕು ಪ್ರವೀಣ. ನಾನು ಚೌಕಿಗೆ ಹೋದೆ, ಹೋಗಿ ಲಿಸ್ಟ್ ನೋಡಿದೆ, ಬಂದೆ. ಹಾಗಾದ್ರೆ ತೊಂದರೆ ಇಲ್ಲ ಅಂತ ಬಂದೆ. ಆವಾಗ ಈ ವಿಷ್ಣುಮೂರ್ತಿ ಪಾತ್ರಿ ಅವರು ನನಗೆ ಭಾರಿ ಸ್ನೇಹಿತರಾಗಿದ್ರು. ಅವರು ಈಗ ತಮಾಷೆಗೆ, ಎಂತದ ನಿನ್ ವೇಷ ಬದಲಾಯ್ತಲ್ಲ ಅಂದ್ರು. ಅಷ್ಟು ಹೇಳಿದ್ದೆ ತಡ, ನನ್ಗೆ ಎಂತ ಆಯ್ತೇನೋ, ಸೀದಾ ಮ್ಯಾನೇಜರ್ ಹತ್ರ ಹೋದದ್ದು, ನಾನು ಅಭಿಮನ್ಯು ಬಿಟ್ಟು ಬೇರೆ ವೇಷ ಮಾಡುವುದಿಲ್ಲ ಅಂತ ಹೇಳಿದ್ದು, ಸೀದೆ ಎದ್ದಿಕೊಂಡು. ಆ ದಿವಸದ ಕತೆ ಅದು, ನಾನು ಯಾಕೆ ಮಾಡಿದೆ ಅಂತ ಕೇಳಬೇಡಿ.
ನೋಡಿ ಬಂದಿದ್ದೀರಿ ಮೊದಲು.
ಹೌದು ಹೌದು. ಹೀಗೆ ಒಂದು ರುಚಿಗೆ ಎದ್ದು ಹೊರಟೆ. ಹೊರಟಾಗ ಮಂದಾರ್ತಿ ರಘುರಾಮ್ ಮಡಿವಾಳ್ರು, ನಮ್ಮ ಕಮಲಶಿಲೆ ಮಹಾಬಲಾಸಿಯವರು, ತಡಿ ಕಡ್ಬಿಡಿ ಮಾಡ್ಬೇಡ, ಕಣ್ಣಿ ಮನೆಯವರು ಅಂತ ಕಲಾವಿದರಲ್ಲ, ನೋಡುವ ಮಾತಾಡುವ. ಅವರು ಅಷ್ಟೊತ್ತಿಗೆ ಯಕ್ಷಗಾನದ ಬಣ್ಣ ಬರೆದು ಕಸೆ ಹಾಕಿದ್ದಾರೆ ಕಣ್ಣಿ ಮನೆಯವರು. ಈ ಮಾತನ್ನು ಅವರು ದೂರದಲ್ಲಿ ಕೇಳ್ತಾ ಇದ್ದಾರೆ. ಕೇಳಿದವರು ಇವರ ಹತ್ರ ಯಾರು ಬಂದು ಹೇಳಲಿಲ್ಲ ನೀವು ಮಾಡೋದು ಬೇಡ ಅಂತ, ಅಲ್ಲೇ ಕಸೆ ಹೊದ್ದುಕೊಂಡು ಮಲಗಿ ಬಿಟ್ರು ಅವರು. ನಾನು ಬಂದೆ, ಅಭಿಮನ್ಯು ಮಾಡಿದೆ. ಹೀಗೆ ಮಂದರ್ತಿ ಮೇಳದ ತಿರುಗಾಟ ಕಳೆದು ಎಲ್ಲ ಲೆಕ್ಕಾಚಾರ ಮಾಡಿ ಮೇಲೆ ಬರುವಾಗ ಆ ಕಮಾನು ಉಂಟಲ್ಲ ಮಂದರ್ತಿಯ ದೇವಸ್ಥಾನದ ಕಮಾನು, ಅಲ್ಲಿ ಬದಿಯಲ್ಲಿ ನಾನು ನಿಂತ್ಕೊಂಡಿದ್ದೆ.
ಮಂದರ್ತಿ ಕಮಾನ್ ಕಮಾನ್
ನಿಂತ್ಕೊಂಡು ಅವರ ಮೇಲೆ ಬರುವುದನ್ನೇ ಕಾಯ್ತಾ ಇದ್ದೆ. ಕಣ್ಣಿಮನೆ ಗಣಪತಿ ಭಟ್ರು ಹೋಗಿ ಕಾಲು ಹಿಡಿದು ಹೇಳಿದೆ, ತಪ್ಪಾಯ್ತು ಗಣಪತಿ ಭಟ್ರೆ, ಆ ದಿವಸ ನನ್ನಿಂದ ಏನೋ ಒಂದು ತಪ್ಪು ಮಾಡಿಸಿತು, ನಾನು ಹಾಗೆ ಹೇಳಬಾರ್ದಿತ್ತು ಅಂತ ಹೇಳಿ. ಆವಾಗ ಅವರು ಬೆನ್ನು ತಟ್ಟಿ ಹೇಳಿದ್ರು, ಇಲ್ಲ ನೀನು ಮಾಡಿದ್ದು ಯಾವ ತಪ್ಪೂ ಇಲ್ಲ, ಕಲಾವಿದನಿಗೆ ಈ ರೊಚ್ಚು ಕೆಚ್ಚು ಬೇಕು, ಆದ್ರೆ ಮಾಡುವ ಕೇಳುವ ವಿಧಾನ ಸರಿ ಇರಬೇಕು.
ಅಂತ ತಿಳಿ ಹೇಳಿದ್ರು. ಅಂದ್ರೆ ಅದನ್ನ ಹೋಗಿ ನಾನು ಏಕಾಏಕಿ ಹಾಗೆ ಇದ್ ಮಾಡ್ ಅದನ್ನ ಮ್ಯಾನೇಜರ್ ಹತ್ರವೋ ಅಥವಾ ಬಾಗರ ಹತ್ರವೋ ಹಿರಿಯ ಕಲಾವಿದ ಹತ್ರವೋ ಸಮಾಲೋಚನೆ ಮಾಡಿ ಹೀಗೆ ನನ್ಗೆ
ಸಮಾಧಾನದಲ್ಲಿ ಸಮಾಪ್ತಿ ಮಾಡಬಹುದು
ಆ ರೀತಿಯನ್ನು ಹೇಳಿಕೊಟ್ರು. ಆ ದಿವಸಗಳಿಂದ ನಾನು ಲೀಸ್ಟಿನ ಬಗ್ಗೆ ತಲೆ ಹಾಕುವುದನ್ನೇ ಬಿಟ್ಟೆ. ನನ್ಗೆ ಯಾವ ವೇಷ ಹಾಕಿದ್ರು ಮಾಡ್ಕೊಂಡು ಹೋಗುವುದನ್ನು ಕಲ್ತು ಬಿಟ್ಟೆ. ಮತ್ತೆ ನಾನು.
ಧರೆಯೊಳು ಪೆಸರಾಂತ ಮಂದಾರ್ತಿ ಕ್ಷೇತ್ರ
ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ಈಶ್ವರಿಗೆ ಮಂಗಲ ಪಾಡಿದರು ಮಂಗಲೆಯರು, ಮಂಗಲ ಪಾಡಿದರು ಮಂಗಲೆಯರು, ಮಂಗಲ ಪಾಡಿದರು.